ನೋಡೋಣ, ಕೇಳೇ ಇಲ್ಲ ನಮ್ಮನ್ನು.
ಸರ್, ಈಗ ಸ್ಟಡ್ ಸ್ಟಡ್ ಫಾರಮ್ ಹೊರತಾಗಿ ಬೇರೆ ಏನಾದ್ರು ಅಭಿವೃದ್ಧಿ ಕಾರ್ಯ ತಗೋದಿರಾ ಸರ್ ಇಲ್ಲಿ?
ಈಗ ನಾನು ಈಗ ಮೊದಲೇ ಹೇಳಿದ್ನಲ್ಲ, ಕಾಂಕ್ರೀಟ್ ಪ್ರಪೋಸಲ್ಸ್ ಏನೂ ಇಲ್ಲ ನಮ್ಮ ಮುಂದೆ ಈಗ. ಎಕ್ಸೆಪ್ಟ್ ಬಿ ಟಿ ಸಿ ಅವರು ಒಂದು ನಾವೇ ಹೋಗಿ ನೋಡಿ ಅಂತ ಹೇಳಿದ್ವಿ ಹೊರತು ಕಾಂಕ್ರೀಟ್ ಇಂತಿಂತ ಮಾಡಬೇಕು, ಮೆಡಿಕಲ್ ಕಾಲೇಜ್ ಬೇಕು ಅಥವಾ ಇದು ಇಂಜಿನಿಯರ್ ಬೇಕು, ಯಾರು ನಮ್ಮ ಹತ್ರ ಏನು ನಮ್ಮ ಮುಂದೆ ಇಲ್ಲ ಈಗ.
ಹ್ಞೂ
ಅದು ಬಂದಾಗ ನೋಡೋಣ.
ಸರ್, ಸರ್ಕಾರದ ವತಿಯಿಂದ ಬೇರೆ ಏನಾದ್ರು ಅಭಿವೃದ್ಧಿ ಕಾರ್ಯಗಳು ಮಾಡ್ತೀರಾ ಸ್ಟಡ್ ಫಾರಮ್ ಒಳಗಡೆ?
ಸದ್ಯಕ್ಕೇನಿಲ್ಲ, ಇರೋದನ್ನೇ ಸದ್ಯಕ್ಕೆ ಇದನ್ನು ಮೇಂಟೈನ್ ಮಾಡಿ ಮುಂದಿನ ದಿನಗಳಲ್ಲಿ ನೋಡೋಣ ಏನೇನು ಅಂತ ನೋಡೋಣ.
ಸರ್, ಈಗ ಟೆಂಡ್ರು ಪುನಃ.
ಬೇರೆ ಉದ್ದೇಶ ಏನಿಲ್ಲ, ವಿಸಿಟ್ ಮಾಡೋಣ ನೋಡೋಣ ಇದನ್ನ ಅಂತೇಳಿ ಆ ಉದ್ದೇಶ ಇಟ್ಕೊಂಡು ಬಂದಿದ್ದೆ.
ಹಾಂ
ಅದು ನಮ್ಮ ಶಾಸಕರು ಹೇಳ್ತಾಯಿದ್ರು,
ಇದು ಯಾರಿಗೂ ಅಗ್ರಿಮೆಂಟ್ ಆಗಿಲ್ಲ ಸರ್.
ಹಾಂ
ಬನ್ನಿ ಬನ್ನಿ ಒಂದು ಸಲ ಬನ್ನಿ ಇದೆಲ್ಲ ನೋಡಿ ಅಂತ ಅವರು ಕರೀತಾ ಇದ್ರು ಶಾಸಕರು.
ಹ್ಞೂ ಇವರು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಗ್ರಿಮೆಂಟ್ ಮುಗಿದೋಯ್ತಿದು. ಮತ್ತೆ ಯಾರಿಗಾರು ಅಗ್ರಿಮೆಂಟ್ ಆಗಿದೆಯಾ ಅಥವಾ ಇಲ್ವಾ?
ಯಾರಿಗೂ ಅಗ್ರಿಮೆಂಟ್ ಆಗಿಲ್ಲ. ಪೂನಾವಲ್ಲ ಅವರಿಗೆ ಟೆಂಡರ್ ಆಗಿತ್ತು, ಅದೇನೋ ಟೆಂಡರ್ ಮಿಸ್ಟೇಕ್ ಆಗಿದೆ ಅಂತೇಳಿ ಅದನ್ನು ಕ್ಯಾನ್ಸಲ್ ಅಂತಿದ್ರು ಟೆಂಡರ್.
ಹ್ಞೂ
ಫರ್ದರ್ ಏನು ಮಾಡಬೇಕು, ಟೆಂಡರ್ ಕರಿಬೇಕು, ಏನೂ ತೀರ್ಮಾನ ಆಗಿಲ್ಲ. ಸದ್ಯಕ್ಕೆ ಹೆಂಗೆ ನಡೀತಾ ಇದೆ, ಯಾವಾಗ ತೀರ್ಮಾನ ಇರೋರೇ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್, ನಿರ್ವಹಣೆ, ಪ್ರಸ್ತುತ ನಿರ್ವಹಣೆ ಯಾರು ಸರ್ ಮಾಡ್ತಿರೋದು ಈಗ?
ನೋಡಿ ಯಾರಿದ್ದಾರೆ ಅವರೇ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದಾರೆ.
ಮಾನಿಟ್ರಿಂಗ್ ಸರ್ಕಾರನೇ ಮಾಡ್ತಾ ಇದೆಯಾ ಸರ್?
ಹೌದು, ಬೆಂಗಳೂರಲ್ಲಿ ನಮ್ಮದು ಇದಿದೆಯಲ್ಲ, ರೇಸ್ ಕೋರ್ಸ್ ಇದೆಯಲ್ಲ,
ರೇಸ್ ಕೋರ್ಸು.
Bangalore turf club.
ಅದು ಭಾಳ ಸಿಟಿ ಒಳಗಡೆ ಆಗ್ಬಿಟ್ಟಿದೆ. ಅದೊಂದು ಬದಲಾವಣೆ ಮಾಡಬೇಕು ಅಂತೇಳಿ ಸರ್ಕಾರದ ಉದ್ದೇಶ ಇದೆ.
ಹ್ಞೂ ಹ್ಞೂ
ಇಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ, ಅದೇ ಸಿಟಿಯಿಂದ ಹೊರಗಡೆ ಹಾಕಬೇಕು ಅಂತ ಅದು ಉದ್ದೇಶ ಇದೆ ನಾವು.
ಹ್ಞೂ ಹ್ಞೂ
ಅದಕ್ಕೆ ಅವರೇ ಇಲ್ಲಿ ಕೇಳಿದರು ಪ್ರಪೋಸ್, ಅವ್ರು ಕೇಳಿದ್ರು ಇಲ್ಲಿಗೆ ಅಂತ ನೋಡಿ ಅಪ್ಪ ಆದರೆ ನೋಡೋಣ, ಒಂದು ಅವ್ರಿಗೆ ಒಂದು ನೂರು ಎಕರೆ ಬೇಕು ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ನೋಡಿ ಆದರೆ ಬೇಕಾದ್ರೆ ನೋಡೋಣ ಅಂತೇಳಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ನೋಡ್ಕೊಂಡು ಒಂದು ವರ್ಷದ ಮೇಲಾಗಿದೆ. ಅವರು ಟೀಚರ್ ನಮ್ಮ ಹತ್ರ ಏನು ಬಂದಿಲ್ಲ ವಾಪಸ್ ಅವರು.
ಹ್ಞೂ
ಏನು ಆಗೋ ಸಾಧ್ಯತೆ ಇದೆಯಾ ಸರ್?
ಅಲ್ಲ, ವಾಪಸ್ ಬಂದಿರ್ತಾರೆ, ನಾವು ಯೋಚನೆ ಮಾಡೋದು ಆಯಿತು ಕೊಡಿ ನಮಗೆ ಲ್ಯಾಂಡ್ ಅಂತ ಬಂದು ಕೇಳಿದ್ರೆ ನಾವು ಶಿಫ್ಟ್ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ ಅಲ್ಲಿ.
ಹ್ಞೂ ಹ್ಞೂ
ಏನು ನಮಗೆ ಲ್ಯಾಂಡ್ ಎಲ್ಲ ಅಲ್ಲಿ ಇಲ್ಲೇ ಕೊಡಬೇಕು ಅಂತ, ಲ್ಯಾಂಡ್ ಅವೈಲಬಿಲಿಟಿ ಎಲ್ಲಿದೆ ಅಲ್ಲಿ ಕೊಡ್ಬೋದು ಅಂತ ಇದೆ. ರೇಸರ್ಘಟ್ಟದ ನಮ್ಮ ಇದ್ರಲ್ಲಿ ಇದೆಯಲ್ಲ, ಅಲ್ಲಿ ಕೇಳಿ ಕೇಳಿ ಅಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳಿದೆ ನಾನು.
ಹ್ಞೂ
ಅದು ಆಲ್ಮೋಸ್ಟ್ ಸಿಟಿ ಒಳಗಡೆ ಬಂದ್ಬಿಡುತ್ತೆ, ಅಲ್ಲಿ ಕೊಡೋಕ್ಕಾಗಲ್ಲ ನಾವು ಅಂತ ಹೇಳಿದೆ. ಯಾರಿಗೆ ಇಲ್ಲೇ ಕೊಡಬೇಕು ಅಂತಿಲ್ಲ. ಏನು ಬೆಂಗಳೂರು ಸುತ್ತಮುತ್ತ ಎಲ್ಲಿ ಅವರು ನೂರು ಎಕರೆ ಬೇಕು ಅಂತ ಕೇಳ್ತಾರೆ, ಎಲ್ಲಿ ಸುತ್ತಮುತ್ತ ಎಲ್ಲ ಕೊಡ್ತೀವಿ ಅಂದ್ರೆ ಅಂತ ಒಟ್ಟಿನಲ್ಲಿ ನಾವು ಶಿಫ್ಟ್ ಮಾಡಬೇಕು ಅನ್ನೋ ಉದ್ದೇಶ ಸರ್ಕಾರಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಏನು ಅಲ್ಲಿ ರೇಸ್ ಕೋರ್ಸ್ ಇದೆಯಲ್ಲ ಅದು ಶಿಫ್ಟ್ ಯಾಕೆಂದರೆ ಸಿಟಿ ಒಳಗಡೆ ಇದೆ ಅದು, ಏನು ಅದರಿಂದ ತೆಗಿಬೇಕು ಅನ್ನೋ ಉದ್ದೇಶ ಇದೆ ಅಷ್ಟೇ. ಬೇರೆ ಇನ್ನೂ ಎಲ್ಲೂ ಕಾಂಕ್ರೀಟಾಗಿ ಏನಿಲ್ಲ.
ಹ್ಞೂ
ನಾವು ಬಂದು ನೋಡ್ಕೊಂಡು ಒಂದು ವರ್ಷ ಆಗಿದೆ ಇಲ್ಲಿ ಬಂದವರು.
ಹ್ಞೂ
ಏನು ಇದು ನಮ್ಮಲ್ಲಿ ಎಲ್ಲ ಕಾಲ ಕಾಲಕ್ಕೆ ತಕ್ಕಾಗಿ ಎಲ್ಲ ಔಷಧಿ ಎಲ್ಲ ಕೊಡ್ತಾಯಿದ್ದೀವಿ.
ಸರ್, ಪಶು ವೈ ಪಶು
ಯಾವುದು ನಾವು
ನಿಮ್ಮಲ್ಲಿ ಪಶುವೈದ್ಯರ ಕೊರತೆ,
ವೈದ್ಯರ ಕೊರತೆ ಇದೆ ಸರ್.
ವೈದ್ಯರ
ಇಡೀ
ಸ್ಟಾಫು.
ಕೊರತೆ ಈಗ
ರಾಜ್ಯಾದ್ಯಂತ ಇದೆ, ನೇಮಕಾತಿ ಆಗಿಲ್ಲ ಇನ್ನು.
ವೈದ್ಯರ ಕೊರತೆ ಇದೆ, ಕಾಂಪೌಂಡ್ ಇದೆ, ಈಗ ಎಲ್ಲ ಅದು ನಿಜ, it's A fact, ನಾನು ಇಲ್ಲ ಅಂತೇನು ಹೇಳಲ್ಲ. ಬಟ್ ಈಗ ನಾವು ಬಂದಮೇಲೆ, ನಮ್ಮ ಸರ್ಕಾರ ಬಂದಮೇಲೆ ನಾನ್ನೂರು ಜನ ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೊಂಡಿದ್ದೀವಿ ಡಾಕ್ಟ್ರ್, ನಾನ್ನೂರು ಜನ ಕೆ ಪಿ ಎಸ್ ಸಿ ಕೊಟ್ಟಿದ್ದೀವಿ ನೇಮಕ ಮಾಡೋಕ್ಕೆ. ಏನು ಏಳ್ನೂರು ಜನ ಈಗ ಮೊನ್ನೆ ಈಗ ನಾವು ಅಟೆಂಡರ್ಗಳು ತೊಗೊಂಡಿದ್ದೀವಿ, ಇನ್ನೂರೈವತ್ತು ಜನ ಇನ್ಸ್ಪೆಕ್ಟರ್ಗಳು ತೊಗೊಂಡಿದ್ದೀವಿ. ಇನ್ನೂ ಕೊರತೆ ಇದೆ ನಿಜ. ಎಲ್ಲ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ ನಾವು, ಕಡೆ ಪಕ್ಷ ಸ್ಟೇಜ್ ಬೈ ಸ್ಟೇಜ್ ಮಾಡಿ ಎಲ್ಲ ಒಂದೇ ಸಲ ಮಾಡೋಕ್ಕಾಗಲ್ಲ ಅಂತ ಅವರು ಸ್ಟೇಜ್ ಬೈ ಸ್ಟೇಜ್ ಮಾಡಿ
ಅಲ್ಲ ಸರ್, ಈ ಗ್ರಾಮೀಣ ಭಾಗದಲ್ಲಿ ಹೈನುಗಾರಿಕೆನೇ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ ಸರ್ ರೈತರು.
ಇಲ್ಲ. ಹೌದು, ಆ ಹೈನುಗಾರಿಕೆ ಈಗ ಯಾವ ಲೆವೆಲ್ಗೆ ಹೋಗಿದೆ ಅಂತ ಅಂದರೆ, ಹೈನುಗಾರಿಕೆನೇ ನಮ್ಮ ರೈತರಿಗೆ ಅದೇ ಒಂದು ಮುಖ್ಯವಾದ ಕಸುಬಾಗಿ ಹೋಗಿದೆ ಈಗ.
ಸೊ ಈ ನಿಟ್ಟಿನಲ್ಲಿ ಸರಿಯಾದಂಥ ವೈದ್ಯರ ಕೊರತೆ ಇದೆ ಸರ್.
ನಮ್ಮಲ್ಲಿ ಒಂದು ಲಕ್ಷ ಒಂದು ಲಕ್ಷ ಅರವತ್ತು ಸಾವಿರ ಲೀಟ್ರು ತುಮಕೂರು
ವ್ಯವಸಾಯ ವ್ಯವಸಾಯ ಏನು ಮಾಡ್ತಾರೆ,
ಹಾಲು ಉತ್ಪತ್ತಿ.
ಡಿಸ್ಟಿಕ್ಗೆ ಫಸ್ಟು ಪ್ಲೇಸಲ್ಲಿದೆ ಹಾಲು.
ಹೌದು. ಈಗ ನಮ್ಮ ರೈತರು ವ್ಯವಸಾಯ ಏನು ಮಾಡ್ತಾರೋ ಅಷ್ಟೇ ಪ್ರಾಮುಖ್ಯತೆಯನ್ನು ಈ ನಮ್ಮ ಈ ಹೈನುಗಾರಿಕೆಗೂ ಕೊಟ್ಟಿದ್ದಾರೆ. ಹೀಗಾಗಿ ಕೊರತೆಗಳಿದ್ದಾವೆ, ಇಲ್ಲ ಅಂತೇನು ಹೇಳಲ್ಲ, ಅದನ್ನೆಲ್ಲ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಇಡೀ ದೇಶದಲ್ಲಿ ಕಾಲ ಕಾಲಕ್ಕೆ ಮೆಡಿಸಿನ್ಸ್ ಕೊಟ್ಟಿರೋರು ಕರ್ನಾಟಕ is number one.
ಹಾಂ ಸರ್.
ನಾವೇ ನಂಬರ್ ಒನ್, ಎಲ್ಲ ಇದರಲ್ಲಿ ನಾವೇ ನಂಬರ್ ಒನ್ ಇದೆ.
ಮತ್ತು ಸರ್, ಈಗ ಪಶು ಸಖಿಯರು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀರ ಸರ್ ನಿರ್ವಹಣೆ ಮಾಡಲಿಕ್ಕೆ ಅಂತ ಹೇಳಿ.
ನಾವು ತಗೊಂಡಿಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದು. ನಾವು ಏನು ಹೇಳಿ ಅದಕ್ಕೆ?
ಅದೇ ಸರ್, ಅವ್ರಿಗೆ ಸ್ಯಾಲ್ರಿ ಮೂರು ಸಾವಿರದ ಎಂಟುನೂರು ರೂಪಾಯಿ ದುಡ್ಡು ಕೊಡ್ತಾ ಇದ್ದೀರಾ. ಈಗ ಹದಿನೈದು ದಿನ ಇಪ್ಪತ್ತು ದಿನ ಕೆಲಸ ಮಾಡ್ತಾರೆ.
ನಾವು ಆ್ಯಕ್ಚುಲಿ ನಾವು ಒಂದು ಸಲ ಈ ನಮ್ಮ central minister, animal husbandry minister Bhubaneswar ಒಂದು ಮೀಟಿಂಗ್ ಕರೆದಿದ್ದು ನಾವು. ಆ ಸಂದರ್ಭದಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ ಅವ್ರ ಪರವಾಗಿ, ನೀವು ಕೊಡ್ತಾ ಇರ್ತಕ್ಕಂಥ ಸಂಬಳ ಭಾಳ ಕಡಿಮೆ ಇದೆ, ಏನೋ ಮಿನಿಮಮ್ ಅವರಿಗೆ ಒಂದು ಏಳು ಸಾವಿರ ಆದರೂ ಮಾಡಿ ಅಂತ ನಾನು ರೆಕಮೆಂಡ್ ಮಾಡಿದ್ದೀನಿ. ಪರಿಶೀಲನೆ ಮಾಡ್ತೀವಿ ಅಂತೇಳಿ ಇದುವರೆಗೆ ಏನು ಮಾಡಿಲ್ಲ. It's a purely central government ಇದು ನಮ್ಮ ಸ್ಟೇಟ್.